ಮಿಷನ್ ಫೋರ್ ಹಂಡ್ರೆಡ್ ದಾಟದ ಎಕ್ಸಿಟ್ ಪೋಲ್, ನಾನ್ನೂರು ದಾಟ್ಲಿಲ್ಲವೇಕೆ ಕೇಸರಿ ಮಿತ್ರಕೂಟ? ಬಿಜೆಪಿಯ ಆ ಕನಸಿಗೆ ತಣ್ಣೀರು ಬಿತ್ತ. ಬಿಜೆಪಿಗೆ ಕೈ ಕೊಟ್ಟಿದ್ದು ಯಾವ ರಾಜ್ಯ? ಇದೇ ಈ ಹೊತ್ತಿನ Burning Story ಎಕ್ಸಿಟ್ ಸೀಕ್ರೆಟ್. ನಾನ್ ಶ್ರೀಲಕ್ಷ್ಮಿ ರಾಜ್ಕುಮಾರ್. ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ತೆರೆ ಬಿದ್ದಿದೆ. ಏಳು ಹಂತಗಳಲ್ಲಿ ನಡೆದಿರೋ ಮತದಾನ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ದಂತಹ ಚುನಾವಣೋತ್ತರ ಸಮೀಕ್ಷೆ ಹೊರಬಿದ್ದಿದೆ. ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಅಚ್ಚರಿಯ ಫಲಿತಾಂಶ ನೀಡಲಾಗಿದೆ. ಬಿಜೆಪಿ ಈ ಸಾರಿ ನಾನ್ನೂರು ಸ್ಥಾನ ಗೆಲ್ತೇವೆ ಅಂತ ಮುನ್ನುಗ್ಗಿತ್ತು. ಆದ್ರೆ ಎಕ್ಸಿಟ್ ಪೋಲ್ಗಳು ಮುನ್ನೂರ ಐವತ್ತರ ಆಸ್ಪಾಸ್ನಲ್ಲಿ ತಂದು ನಿಲ್ಲಿಸಿದಾವೆ. ಹಾಗಿದ್ರೆ ಬಿಜೆಪಿ ನಾನ್ನೂರು ಸ್ಥಾನಕ್ಕೆ ಕೊಕ್ಕೆ ಹಾಕಿದ್ದು ಯಾವ ಅಂಶ ತೋರಿಸ್ತೀವಿ ನೋಡಿ.
ಏಳು ಹಂತದ ಮತದಾನ ಮುಗ್ದೋಗಿದೆ. ದೇಶದ ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆದಿದೆ. ಅಭ್ಯರ್ಥಿಗಳ ಹಣೆ ಬರಹ ಮತಯಂತ್ರದಲ್ಲಿ ಭದ್ರವಾಗಿ ಕುಳಿತಿದೆ. ನಾಲ್ಕನೇ ತಾರೀಕು ಯಾರಿಗೆ ವಿಜಯಮಾಲೆ, ಯಾರಿಗೆ ಸೋಲಿನ ಬುತ್ತಿ ಅನ್ನೋದು ಗೊತ್ತಾಗಲಿದೆ. ಈ ಮಧ್ಯೆ ಏಳನೇ ಹಂತದ ಮತದಾನ ಮುಗಿದ ಬೆನ್ನಲ್ಲೇ ವಿವಿಧ ಸಂಸ್ಥೆಗಳು ಚುನಾವಣೋತ್ತರ ಸಮೀಕ್ಷೆಯನ್ನ ಪ್ರಕಟಿಸಿವೆ. ಈ ಸಮೀಕ್ಷೆಯಲ್ಲಿ ಯಾರಿಗೆ ಎಷ್ಟು ಸ್ಥಾನ, ಯಾವ ಪಕ್ಷಕ್ಕೆ ಎಷ್ಟು ಸೀಟು, ಯಾವ ರಾಜ್ಯದಲ್ಲಿ ಯಾರ ಮೇಲ್ಗೈಯನ್ನು ಸಮೀಕ್ಷೆಯನ್ನ ನಡೆಸಿ ಫಲಿತಾಂಶ ಪ್ರಕಟಿಸಿವೆ. ಇದರಲ್ಲಿ ಅಚ್ಚರಿಯ ಫಲಿತಾಂಶ ಕೂಡ ಇದೆ. ಲೋಕ ಸಮೀಕ್ಷೆಯಲ್ಲಿ ಯಾರಿಗೆ ಎಷ್ಟು ಸೀಟ್? ಮೂರನೇ ಬಾರಿ ಮತದಾರರ ಮನಗೆದ್ರ ಮೋದಿ. ವೀಕ್ಷಕರೇ, ಈ ಬಾರಿ ಬಿಜೆಪಿ ತುಂಬಾನೇ ಉತ್ಸಾಹದಲ್ಲಿತ್ತು. ಮೂರನೇ ಬಾರಿ ನಾವೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸವನ್ನ ಹೊಂದಿತ್ತು. ಅದರಲ್ಲೂ Narendra Modi and team Aap Ki bar ಚಾರ್ ಸೌ ಪಾರ್ ಅನ್ನೋ ಘೋಷವಾಕ್ಯವನ್ನ ಹೊರಡಿಸಿತ್ತು. ಚುನಾವಣೆಗೆ ಇನ್ನು ಕೆಲವೇ ತಿಂಗಳು ಬಾಕಿ ಇರುವಾಗಲೇ ಬಿಜೆಪಿ ಈ ಬಾರಿ ನಾನೂರು ಸೀಟ್ ಅನ್ನೋ ಘೋಷವಾಕ್ಯವನ್ನ ಹೇಳಿತ್ತು.
ನಡಿ, ಈಗ ಶುರು ಮಾಡೋಣ.
ಇದೇ ಘೋಷವಾಕ್ಯದ ಅಡಿಯಲ್ಲೇ ಬಿಜೆಪಿ ಪ್ರಚಾರ ಕೂಡ ಮಾಡಿತ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಇದಕ್ಕೆ ವ್ಯತಿರಿಕ್ತವಾದ ಹೇಳಿಕೆಯನ್ನ ಕೊಡಲು ಶುರು ಮಾಡಿದ್ರು. ಅಂತೂ ಕೊನೆಯ ಹಂತದ ಮತದಾನ ಮುಗಿದುಬಿಟ್ಟಿದೆ. ಈಗ ಸಮೀಕ್ಷೆಗಳು ಬಿಜೆಪಿ ಗೆಲ್ಬಹುದು ಅಂತ ಹೇಳಿದೆ.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನೂರಕ್ಕೂ ಹೆಚ್ಚು ಸೀಟು ಗೆಲ್ಲಬೇಕು ಅನ್ನೋದು ಬಿಜೆಪಿಯ ಏಕೈಕ ಅಜೆಂಡವಾಗಿತ್ತು. ಅಲ್ಲದೆ ನಾನೂರು ಕ್ಷೇತ್ರ ಗೆದ್ರೆ ಏನೆಲ್ಲ ಮಾಡ್ತೇವೆ ಅಂತ ಅಸ್ಸಾಂ ಸಿಎಂ ಬಹಿರಂಗವಾಗಿ ಹೇಳಿಬಿಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎ ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಗುರಿಯನ್ನ ಇಟ್ಕೊಂಡಿತ್ತು. ಅದೇ ರೀತಿ ಈ ಬಾರಿ ನಾನೂರು ಮೀರಿ ಎಂಬ ಘೋಷವಾಕ್ಯದಡಿ ಪ್ರಚಾರ ಕೂಡ ನಡೆಸಿತ್ತು. ಅಧಿಕಾರಕ್ಕೆ ಇನ್ನೂರ ಎಪ್ಪತ್ಮೂರು ಸ್ಥಾನಗಳು ಸಾಕಲ್ವಾ? ಪ್ರಧಾನಿ ನರೇಂದ್ರ ಮೋದಿಗೆ ನಾನೂರು ಸ್ಥಾನಗಳ ಅಗತ್ಯ ಏನಿದೆ ಅನ್ನೋ ಪ್ರಶ್ನೆ ಕೂಡ ಕಾಡಿತ್ತು. ಇದಕ್ಕೆ ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಸ್ಪಷ್ಟ ಉತ್ತರವನ್ನ ನೀಡಿದ್ರು. ಬಿಜೆಪಿಗೆ ನಾನೂರು ಸ್ಥಾನಗಳ ಅಗತ್ಯ ಏಕೆ ಬೇಕು ಎಂಬುದನ್ನ ಹೇಳಿದ್ರು. ಬಿಜೆಪಿ ಆಸೆ ಸುಳ್ಳು ಮಾಡಿದ ಬಹುತೇಕ ಸಮೀಕ್ಷೆ.
ಎನ್ಡಿಎ ಒಕ್ಕೂಟಕ್ಕೆ ಯಾಕಿಲ್ಲ ನಾನೂರು ಸೀಟ್? ವೀಕ್ಷಕರೇ, ಇಲ್ಲಿ ಬಿಜೆಪಿ ಅಜೆಂಡಾ ಕ್ಲಿಯರ್ ಆಗಿದೆ. ನಾನೂರು ಸ್ಥಾನ ಗೆದ್ರೆ ಬಿಜೆಪಿಯ ಪ್ರಮುಖ ನಾಲ್ಕು ಕೆಲಸಗಳನ್ನ ಪೂರ್ಣಗೊಳಿಸ್ತವೆ ಅಂತ ಹೇಳಲಾಗಿತ್ತು. ನಾನೂರು ಸ್ಥಾನ ಗೆದ್ರೆ ಬಿಜೆಪಿ ಅಂದುಕೊಂಡಿರೋ ನಾಲ್ಕು ಮಹತ್ವಾಕಾಂಕ್ಷೆ ಕೆಲಸ ಪೂರ್ಣವಾಗುತ್ತೆ ಅನ್ನೋದು ಬಿಜೆಪಿ ನಾಯಕರ ಅಭಿಪ್ರಾಯವಾಗಿತ್ತು. ಅದಕ್ಕಾಗಿಯೇ ಮೋದಿ ಅಂಡ್ ಟೀಮ್ ನಾನೂರು ಸ್ಥಾನ ಕೊಡಿ ಅಂತ ಕೇಳಿತ್ತು. ನಾನೂರು ಸ್ಥಾನ ಗೆದ್ದಿದ್ದೇ ಆದಲ್ಲಿ ಈ ಬಾರಿ ಬಿಜೆಪಿ ಪಕ್ಕ ಆ ಕೆಲಸ ಮಾಡಿಯೇ ತೀರುತ್ತೆ ಅಂತ ಪ್ರಚಾರ ಕೂಡ ಮಾಡಲಾಗಿತ್ತು. ಮುನ್ನೂರು ಸ್ಥಾನ ಕೊಟ್ಟಿದ್ದಕ್ಕೆ ದೇಶದಲ್ಲಿ ಕ್ರಾಂತಿಕಾರಕ ನಿರ್ಧಾರ ತೆಗೆದುಕೊಂಡಿರುವ ನರೇಂದ್ರ ಮೋದಿ ಸರ್ಕಾರ ಇನ್ನು ನಾನೂರು ಸ್ಥಾನ ಕೊಟ್ಟರೆ ಏನೆಲ್ಲ ಮಾಡಬಹುದು ಊಹಿಸಿ ಅನ್ನೋದನ್ನ ಮತದಾರರಿಗೆ ಬಿಟ್ಟಿತ್ತು. ಆದ್ರೆ ಸಮೀಕ್ಷೆ ಪ್ರಕಾರ ಬಿಜೆಪಿಯ ಕನಸಿಗೆ ತಣ್ಣೀರು ಬಿದ್ದಿದೆ ಅಂತ ಹೇಳ್ಬೋದು. ಮುನ್ನೂರ ಐವತ್ತರ ಆಸುಪಾಸಿನಲ್ಲಿ ಎನ್ಡಿಎ ಮಿತ್ರಕೂಟ. ಇಂಡಿ ಕೂಟಕ್ಕೆ ಎಕ್ಸಿಟ್ ಪೋಲ್ನಲ್ಲಿ ನೂರ ಐವತ್ತು ಸೀಟ್. ಇಲ್ಲಿ ಎರಡು ಸಂಸ್ಥೆಗಳು ಚುನಾವಣೋತ್ತರ ಸಮೀಕ್ಷೆಯನ್ನ ಪ್ರಕಟಿಸಿವೆ. ಇದರಲ್ಲಿ ಎನ್ಡಿಎ ಮಿತ್ರಕೂಟಕ್ಕೆ ಸ್ಪಷ್ಟ ಬಹುಮತ ನೀಡಿವೆ. ಆದ್ರೆ ನಾನೂರು ಸ್ಥಾನದ ಹತ್ತಿರಕ್ಕೂ ಈ ಸಮೀಕ್ಷೆ ಹೋಗಿಲ್ಲ. ಪಿ ಮಾರ್ಕ್ ಸಂಸ್ಥೆಯಲ್ಲಿ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. ಪಿ ಮಾರ್ಕ್ಸ್ ಪ್ರಕಾರ ಎನ್ಡಿಎ ಮಿತ್ರಕೂಟ ಅಧಿಕಾರ ಪಡೆಯುವಲ್ಲಿ ಸಕ್ಸಸ್ ಕಂಡಿದೆ. ಆದ್ರೆ ನಾನೂರು ಸ್ಥಾನ ಪಡೆಯೋದು ಅನುಮಾನ ಅಂತ ಹೇಳಿದೆ. ಪಿ ಮಾರ್ಕ್ ಸಮೀಕ್ಷೆಯಲ್ಲಿ ಕೇಸರಿ ಕೂಟಕ್ಕೆ ಮುನ್ನೂರ ಐವತ್ತೊಂಬತ್ತು ಸ್ಥಾನ ಸಿಗಲಿದೆ ಅಂತ ಹೇಳಿದೆ. ಐನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಆರು ಸ್ಥಾನಗಳನ್ನ ಪಡೆಯಲಿದೆಯಂತೆ. ಹಾಗೆ ಇಂಡಿ ಮಿತ್ರಕೂಟಕ್ಕೆ ನೂರ ಐವತ್ನಾಲ್ಕು ಸ್ಥಾನ ಸಿಗುತ್ತೆ ಅಂತ ಪಿ ಮಾರ್ಕ್ ಹೇಳಿದೆ. ಕಾಂಗ್ರೆಸ್ ಏಕಾಂಗಿಯಾಗಿ ಅರವತ್ತಾರು ಸ್ಥಾನ ಗೆಲ್ಲುತ್ತೆ ಅಂತ ಭವಿಷ್ಯವನ್ನ ನುಡಿದಿದೆ. ಮ್ಯಾಟ್ರಿಜ್ ಸಂಸ್ಥೆ ಕೂಡ ಎನ್ಡಿಎ ಮಿತ್ರಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದೆ. ಅದಲ್ಲದೆ ಎನ್ಡಿಎ ಮೈತ್ರಿಕೂಟ ಬರೋಬ್ಬರಿ ಮುನ್ನೂರ ಅರವತ್ತೆಂಟು ಸ್ಥಾನ ಗೆಲ್ಲುತ್ತೆ ಅಂತ ಮ್ಯಾಟ್ರಿಜ್ ಹೇಳಿದೆ. ಮ್ಯಾಟ್ರಿಜ್ ಕೂಡ ಎನ್ಡಿಎ ಮಿತ್ರಕೂಟ ನಾನೂರು ಸ್ಥಾನವನ್ನ ತಲುಪಲ್ಲ ಅಂತ ಭವಿಷ್ಯವನ್ನ ನುಡಿದಿದೆ. ಅದಲ್ಲದೆ ಐನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಬಿಜೆಪಿ ಮುನ್ನೂರ ಹತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಹೇಳಿದೆ. ಇದರ ಜೊತೆಯಲ್ಲಿ ಇಂಡಿ ಮೈತ್ರಿಕೂಟ ನೂರ ಇಪ್ಪತ್ತೈದು ಸ್ಥಾನವನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ಮ್ಯಾಟ್ರಿಜ್ ಸಮೀಕ್ಷೆಯಲ್ಲಿ ಬಿಜೆಪಿಯ ಬಾಸ್ ಅಂತ ಹೇಳ್ತಾ ಇದೆ. ಈ ಬಾರಿ ಬಿಜೆಪಿ ನಾನೂರು ಸ್ಥಾನ ಗೆದ್ದೆ ಗೆಲ್ಲುತ್ತೆ ಅಂತ ಎನ್ಡಿಎ ಮೈತ್ರಿಕೂಟ ಅಂದುಕೊಂಡಿದ್ದನ್ನ ಸಾಧಿಸುತ್ತೆ ಅನ್ನೋ ವಿಶ್ವಾಸವಿತ್ತು. ಅದರಲ್ಲೂ ಬಿಜೆಪಿ ನಾಯಕರು ಹೋದಲ್ಲಿ ಬಂದಲ್ಲಿ ಆಪ್ಗೆ ಬಾರ್ ಚಾರ್ಸೋ ಪಾರ್ ಅಂತ ಹೇಳ್ತಾ ಇದ್ರು. ಆದ್ರೀಗ ಚುನಾವಣೋತ್ತರ ಸಮೀಕ್ಷೆಗಳು ನಾನೂರು ಸ್ಥಾನ ಸಿಗೋದು ಡೌಟ್ ಅಂತ ಹೇಳಿವೆ. ಮತ್ತೊಂದ್ ಕಡೆ ಇಂಡಿ ಮೈತ್ರಿಕೂಟಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಅದರಲ್ಲೂ ನೆಲದ ಮೇಲೆ ಬಿದ್ದಿರೋ ಕಾಂಗ್ರೆಸ್ಗೆ ಮೇಲೆ ಏಳೋಕ್ಕೂ ಆಗ್ತಿಲ್ಲ. ಇದ್ದಲ್ಲಿಯೇ ಇರೋ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ವೀಕ್ಷಕರೇ, ಇಲ್ಲೊಂದು ಪ್ರಶ್ನೆ ಕಾಡುತ್ತೆ. ಅದೇನಂದ್ರೆ ಬಿಜೆಪಿಗೆ ಟಾರ್ಗೆಟ್ ತಲುಪಲು ಯಾವ ಕಾರಣಕ್ಕೆ ಸಾಧ್ಯವಾಗಿಲ್ಲ ಅನ್ನೋದು. ಅದಕ್ಕೆ ಹಲವು ಕಾರಣಗಳಿವೆ.
ರಾಮ ಮಂದಿರ ವಿಚಾರ ವರ್ಕೌಟ್ ಆಗಿಲ್ವಾ? ಮತವಾಗಿ ಪರಿವರ್ತನೆ ಆಗ್ಲಿಲ್ವಾ ರಾಮಲಲ್ಲಾ? ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ್ದು ರಾಮ ಮಂದಿರ ವಿಚಾರ. ಇದೇ ವರ್ಷದ ಆರಂಭದಲ್ಲಿ ಅಂದ್ರೆ ಜನವರಿ ತಿಂಗಳಲ್ಲಿ ರಾಮ ಮಂದಿರ ಲೋಕಾರ್ಪಣೆಯಾಗಿತ್ತು. ಇಡೀ ವಿಶ್ವವೇ ಭಾರತದತ್ತ ತಿರುಗಿ ನೋಡಿತ್ತು. ನಿಮಗೆ ಒಂದು ವಿಚಾರ ಗಮನದಲ್ಲಿ ಇರಲಿ, ಅದೇನಂದ್ರೆ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೂ ಹಿಂದೆ ಬಂದ ಎಲ್ಲಾ ಚುನಾವಣೆಯಲ್ಲಿ ರಾಮ ಮಂದಿರ ವಿಚಾರ ಪ್ರಸ್ತಾಪ ಮಾಡಿತ್ತು. ತನ್ನ ಪ್ರತಿ ಪ್ರಣಾಳಿಕೆಯಲ್ಲೇ ರಾಮ ಮಂದಿರ ನಿರ್ಮಾಣದ ವಿಚಾರ ಇದ್ದೇ ಇರ್ತಿತ್ತು. ಪ್ರಣಾಳಿಕೆಯಲ್ಲಿ ಹೇಳಿದಂತೆ ರಾಮ ಮಂದಿರ ಪೂರ್ಣವಾಗಿ ರಾಮಲಲ್ಲಾ ಮಂದಿರದಲ್ಲಿ ವಿರಾಜಮಾನನಾಗಿದ್ದಾರೆ. ಈ ಚುನಾವಣೆಯಲ್ಲಿ ರಾಮ ಮಂದಿರ ವಿಚಾರ ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗುತ್ತೆ ಅಂತ ಭಾವಿಸಲಾಗಿತ್ತು. ಆದ್ರೆ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಬೇರೆಯದ್ದೇ ಉತ್ತರ ಸಿಕ್ಕಿದೆ. ಸಮೀಕ್ಷೆಗಳು ಕೊಟ್ಟಿರೋ ಫಲಿತಾಂಶವನ್ನ ನೋಡಿದ್ರೆ ರಾಮ ಮಂದಿರ ವಿಚಾರ ಬಿಜೆಪಿಗೆ ಅಷ್ಟಾಗಿ ವರ್ಕೌಟ್ ಆದಂತೆ ಕಾಣ್ತಾ ಇಲ್ಲ. ಹಾಗೆ ನೋಡಿದ್ರೆ ಬಿಜೆಪಿ ರಾಮ ಮಂದಿರ ವಿಚಾರದಲ್ಲಿ ಅನಾಯಾಸವಾಗಿ ನಾನೂರು ಸ್ಥಾನವನ್ನ ಗೆಲ್ಬೇಕಿತ್ತು. ಹಿಂದೂ ಬೆಲ್ಟ್ ನಲ್ಲಿ ಕ್ಲೀನ್ ಸ್ವೀಪ್ ಮಾಡಬೇಕಿತ್ತು. ಆದ್ರೆ ಅಲ್ಲಿನ ಮತದಾರರು ಬಿಜೆಪಿಗೆ ಹೆಚ್ಚಿನ ಒಲವನ್ನ ತೋರಿಲ್ಲ ಅಂತ ಹೇಳಲಾಗ್ತಾ ಇದೆ. ಸದ್ಯ ಇರೋ ಸೀಟುಗಳನ್ನ ಉಳಿಸಿಕೊಳ್ಳಲು ಬಿಜೆಪಿ ಹೆಣಗಾಡುವ ಪರಿಸ್ಥಿತಿ ಇದೆ. ಈ ಕಾರಣಕ್ಕೆ ಬಿಜೆಪಿಗೆ ಸಮೀಕ್ಷೆಯಲ್ಲಿ ನಾನೂರು ಸ್ಥಾನ ದಾಟಲು ಸಾಧ್ಯವಾಗಿಲ್ಲ. ಹಾಗೆ ಮುನ್ನೂರ ಐವತ್ತು ಸ್ಥಾನದ ಬಳಿಗೆ ಹೋಗಿದೆ.
ನಾನ್ನೂರು ಸ್ಥಾನ ಗೆದ್ದೇ ಗೆಲ್ತೀವಿ ಅನ್ನೋ ಬಿಜೆಪಿಯ ಅತಿಯಾದ ಆತ್ಮವಿಶ್ವಾಸ ಏನಿತ್ತಲ್ಲ, ಅದೇನಾದ್ರೂ ಕಾರಣ ಆಯ್ತಾ? ನಾನ್ನೂರು ಸ್ಥಾನ ಗೆದ್ರೆ ನಾಲ್ಕು ಮಹತ್ವಾಕಾಂಕ್ಷಿ ಕೆಲಸ ಮಾಡೋದಕ್ಕೆ ಬಿಜೆಪಿ ಲೆಕ್ಕ ಹಾಕೊಂಡಿತ್ತು. ಆದ್ರೆ ಚುನಾವಣೋತ್ತರ ಸಮೀಕ್ಷೆಗಳು ನಾನೂರು ಗೆಲ್ಲೋದು ಅನುಮಾನ ಅಂತ ಹೇಳ್ತಾ ಇದ್ದಾವೆ. ಹಾಗಿದ್ರೆ ಬಿಜೆಪಿ ನಾನೂರು ಸ್ಥಾನದ ಹತ್ರ ಹೋಗೋದಕ್ಕೆ ಅಡ್ಡಗಾಲು ಹಾಕ್ತಾ ಇರುವಂತ ವಿಚಾರಗಳು ಯಾವ್ಯಾವ್ದು ನೋಡಿ.
ದೊಡ್ಡ ದೊಡ್ಡ ಅಜೆಂಡಾಗಳನ್ನ ಇಟ್ಕೊಂಡಿದ್ದ ಬಿಜೆಪಿ ಆ ಎಲ್ಲ ಅಜೆಂಡಾಗಳಿಗೆ ಮತದಾರರ ಇಟ್ಟನ ಕೊಳ್ಳಿ. ಈ ಚುನಾವಣೆಯಲ್ಲಿ ಬಿಜೆಪಿ ದೊಡ್ಡ ದೊಡ್ಡ ಅಜೆಂಡಾಗಳನ್ನೇ ಇಟ್ಕೊಂಡಿತ್ತು. ಖುದ್ದು ಬಿಜೆಪಿಯ ಸಿಎಂ ಈ ನಾನೂರರ ಸೀಕ್ರೆಟ್ ಏನು ಅನ್ನೋದನ್ನ ಬಿಚ್ಚಿಟ್ಟಿದ್ರು. ಯಾವ ಕಾರಣಕ್ಕೆ ಎನ್ ಡಿ ಎ ಮೈತ್ರಿಕೂಟ ನಾನೂರು ಸ್ಥಾನ ಗೆಲ್ಬೇಕು, ಒಂದ್ ವೇಳೆ ಗೆದ್ರೆ ಏನ್ ಮಾಡ್ತೀವಿ ಅಂತ ಅಸ್ಸಾಂ ಸಿಎಂ ರಹಸ್ಯವನ್ನ ಹೊರಹಾಕಿದ್ರು. ರಾಮ ಮಂದಿರ ಅಜೆಂಡಾ ಪೂರ್ಣಗೊಳಿಸಿದಂತೆ ಇತರೆ ಅಸಾಧ್ಯ ಅಂತ ಹೇಳಲಾಗಿರುವ ಕೆಲಸಗಳನ್ನ ಪೂರ್ಣಗೊಳಿಸುವ ಗುರಿಯನ್ನ ಹೊಂದಿತ್ತು. ನಾನೂರು ಸ್ಥಾನ ಬಂದ್ರೆ ಬಿಜೆಪಿ ಈ ಅಜೆಂಡಾ ಪೂರ್ಣಗೊಳಿಸುತ್ತೆ ಅಂತ ಹೇಳಲಾಗಿತ್ತು. ಅಂದಹಾಗೆ ಬಿಜೆಪಿಯಲ್ಲಿ ಇದ್ದ ಪ್ರಮುಖ ಅಜೆಂಡಾ ಅಂದ್ರೆ ಪಿಒಕೆನ ಭಾರತಕ್ಕೆ ಸೇರಿಸೋದಾಗಿತ್ತು. ಇದೇ ವಿಚಾರವನ್ನ ಅಸ್ಸಾಂ ಮುಖ್ಯಮಂತ್ರಿ ರ್ಯಾಲಿಯೊಂದರಲ್ಲಿ ಬಿಚ್ಚಿಟ್ಟಿದ್ರು.
ಒಂದ್ ವೇಳೆ ಬಿಜೆಪಿ ನಾನೂರಕ್ಕಿಂತ ಹೆಚ್ಚಿನ ಸ್ಥಾನ ಗೆದ್ದಿದ್ದೇ ಆದ್ರೆ ಮೊದಲು ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಚರ್ಚೆಯನ್ನ ನಡೆಸಲಾಗುತ್ತೆ ಅಂತ ಬಿಸ್ವಾ ಹೇಳಿದ್ರು. ಇದೇ ಚುನಾವಣಾ ಪ್ರಚಾರದ ರ್ಯಾಲಿಯೊಂದರಲ್ಲಿ ಮಾತನಾಡಿದ ಹೇಮಂತ್ ಬಿಸ್ವಾ ಈ ಬಗ್ಗೆ ಸ್ಫೋಟಕ ಮಾಹಿತಿಯನ್ನ ಹೊರಹಾಕಿದ್ರು. ಪಾಕಿಸ್ತಾನ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರವನ್ನ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಭಾರತಕ್ಕೆ ಸೇರಿಸಲಾಗುವುದು ಅಂತ ಹೇಮಂತ್ ಬಿಸ್ವಾ ಶರ್ಮಾ ಬಾಂಬ್ ಸಿಡಿಸಿದ್ರು. ಈ ಹೇಳಿಕೆ ನೋಡಿದ್ರೆ ಬಿಜೆಪಿಗೆ ನಾನೂರು ಸ್ಥಾನದ ಅಗತ್ಯ ಇತ್ತು. ಆದ್ರೆ ಸಮೀಕ್ಷೆಗಳು ಮಾತ್ರ ನಾನೂರು ಸ್ಥಾನ ದಾಟೋದು ಕಷ್ಟ ಕಷ್ಟ ಅಂತ ಹೇಳ್ತಾ ಇವೆ. ಇಂಡಿ ಮೈತ್ರಿ ಛಿದ್ರ ಬಿಜೆಪಿಗೆ ಲಾಭ ಆಗ್ಲಿಲ್ವಾ? ನಾನೂರು ಸ್ಥಾನದತ್ತ ಹೊರಟಿದ್ದ ಬಿಜೆಪಿಗೆ ನಷ್ಟವಾಗಿದ್ದೆಲ್ಲಿ? ಈ ಬಾರಿ ಬಿಜೆಪಿಯನ್ನ ಸೋಲಿಸಲೇಬೇಕು ಅಂತ ಕಾಂಗ್ರೆಸ್ ಬಹುದಿನಗಳಿಂದ ತಯಾರಿಯನ್ನ ನಡೆಸ್ತಲೇ ಇತ್ತು. ವರ್ಷಕ್ಕೂ ಮೊದಲೇ ಯಾತ್ರೆ ಮೇಲೆ ಯಾತ್ರೆಗಳನ್ನು ಮಾಡಿ ಗಟ್ಟಿಯಾಗಿ ನೆಲೆ ನಿಲ್ಲಲು ರಾಹುಲ್ ಗಾಂಧಿ ಪ್ರಯತ್ನವನ್ನ ನಡೆಸಿದ್ರು. ಅದಲ್ಲದೆ ಇಂಡಿ ಅನ್ನೋ ಮೈತ್ರಿಕೂಟವನ್ನ ರಚಿಸಿಕೊಂಡಿದ್ರು. ಬಹುತೇಕ ಎಲ್ಲ ನರೇಂದ್ರ ಮೋದಿ ವಿರೋಧಿಗಳು ಈ ಮೈತ್ರಿಕೂಟದಲ್ಲಿ ಭಾಗಿಯಾಗಿದ್ರು. ದೇಶಾದ್ಯಂತ ಇದು ಕ್ರಾಂತಿ ಕೂಟ ಆಗಿತ್ತು. ಇಂಡಿ ಮೈತ್ರಿಕೂಟ ಬಿಜೆಪಿಯನ್ನ ಶೇಕ್ ಮಾಡಿದ್ದು ಸುಳ್ಳಲ್ಲ. ಆದ್ರೆ ಇಂಡಿ ಮೈತ್ರಿಕೂಟದ ಪಿಲ್ಲರ್ಗಳೇ ಭದ್ರವಾಗಿ ಇರಲಿಲ್ಲ. ಇದು ಬಿಜೆಪಿಗೆ ಅಡ್ವಾಂಟೇಜ್ ಅಂತ ಪರಿಗಣಿಸಲಾಗಿತ್ತು. ಆರಂಭದಲ್ಲಿ ಒಂದಾಗಿದ್ದ ಇಂಡಿ ಮೈತ್ರಿಕೂಟ ಬರು ಬರುತ್ತಾ ಛಿದ್ರವಾಗತೊಡಗಿತ್ತು. ಮೊದಲು ಮಮತಾ ಬ್ಯಾನರ್ಜಿ ಕಿರಿಕನ್ನ ತೆಗೆದಿದ್ರು. ಕಾಂಗ್ರೆಸ್ ಜೊತೆಯಲ್ಲೇ ಹೊಂದಾಣಿಕೆ ಮಾಡಿಕೊಳ್ಳದೆ ಹೊರ ನಡೆದ್ಬಿಟ್ರು. ಇದು ಇಂಡಿ ಮೈತ್ರಿಕೂಟಕ್ಕೆ ಹೊಡೆತವನ್ನ ಕೊಟ್ಟಿತ್ತು. ಅದಾದ ಬಳಿಕ ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಕಾಂಗ್ರೆಸ್ ಜೊತೆಗಿನ ಹೊಂದಾಣಿಕೆಯನ್ನ ಬಿಟ್ರು. ಹಾಗೂ ಹೇಗೆ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಮೈತ್ರಿಗೆ ಒಪ್ಪಿಕೊಂಡಿದ್ರು, ಹೀಗೆ ಇಂಡಿ ಮೈತ್ರಿಕೂಟ ಛಿದ್ರ ಛಿದ್ರವಾಗಿ ಹೋಗಿತ್ತು. ಇದರ ಅಡ್ವಾಂಟೇಜ್ ಪಡೆಯುವಲ್ಲಿ ಬಿಜೆಪಿ ಮೈತ್ರಿಕೂಟ ಕೂಡ ಎಡವಿದ್ಯಾ ಅನ್ನೋ ಅನುಮಾನ ಇಲ್ಲಿ ಮೂಡ್ತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕವನ್ನ ಹಿಂಬಾಲಿಸಿದ ಕೈ, ಗ್ಯಾರಂಟಿಗಳು ಕೇಸರಿ ಪಡೆಗೆ ಕೊಡ್ತಾ ಹೊಡೆತ. ಕಳೆದ ಬಾರಿ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಕೈ ಹಿಡಿದಿದ್ದು ಇದೇ ಪಂಚ ಗ್ಯಾರಂಟಿಗಳು ಅಂದ್ರೆ ತಪ್ಪಾಗಲ್ಲ. ಆಡಳಿತಾರೂಢ ಬಿಜೆಪಿಯನ್ನ ಕಿತ್ತೆಸೆದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಬಿಟ್ಟಿತ್ತು. ಭರ್ಜರಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಅಧಿಕಾರವನ್ನ ಹಿಡಿಯಿತು. ಪಂಚ ಗ್ಯಾರಂಟಿಗಳು ಕಾಂಗ್ರೆಸ್ ನಾಯಕರನ್ನ ಹೆಚ್ಚಾಗಿ ಆಕರ್ಷಿಸಿ ಬಿಟ್ಟವು. ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಅಲರ್ಟ್ ಆಗಿ ಬಿಡ್ತು. ಅದಲ್ಲದೆ ಉಳಿದ ರಾಜ್ಯದ ಚುನಾವಣೆಯಲ್ಲೂ ಇದೇ ಫಾಲೋ ಮಾಡ್ತು. ಅದರಲ್ಲಿ ತೆಲಂಗಾಣ ಕೂಡ ಕಾಂಗ್ರೆಸ್ ಪಾಲಾಯ್ತು. ಬಳಿಕ ಕಾಂಗ್ರೆಸ್ ಕಣ್ಣಿಟ್ಟಿದ್ದು ರಾಷ್ಟ್ರ ಮಟ್ಟದಲ್ಲಿ.
ಕರ್ನಾಟಕ ಗ್ಯಾರಂಟಿಯ ಹಿಂದೆ ಬಿದ್ದ ರಾಹುಲ್ ಅಂಡ್ ಟೀಮ್ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದೇ ರೀತಿಯ ಗ್ಯಾರಂಟಿಗಳನ್ನ ತರುವುದಾಗಿ ಪ್ರಣಾಳಿಕೆಯಲ್ಲಿ ತಂದಿತ್ತು. ಅದರಲ್ಲೂ ಪ್ರತಿ ಮಹಿಳೆಗೆ ಒಂದು ಲಕ್ಷ ಕೊಡುವುದಾಗಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಇದು ಚುನಾವಣೆಯ ಪ್ರಚಾರದಲ್ಲಿ ಹೆಚ್ಚು ವರ್ಕೌಟ್ ಆಗದಿದ್ರು ಆಂತರಿಕ ಸೆಲೆಯಾಗಿ ಕೆಲಸ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಬಿಜೆಪಿಗೆ ಹೊಡೆತ ಕೊಟ್ಟಿದೆ ಅಂತ ಹೇಳಲಾಗಿದೆ. ಸಮೀಕ್ಷೆಯನ್ನ ನೋಡಿದ್ರೆ ಬಿಜೆಪಿಯ ನಾಗಾಲೋಟಕ್ಕೆ ಈ ಗ್ಯಾರಂಟಿಗಳು ಹೊಡೆತ ಕೊಟ್ಟವ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ದೇಶದಲ್ಲಿ ಶುರುವಾಯ್ತ ಆಡಳಿತ ವಿರೋಧಿ ಅಲೆ. ಸ್ಥಳೀಯವಾಗಿ ಅಲೆ ತಡೆಯಲು ವಿಫಲವಾಯ್ತ ಬಿಜೆಪಿ. ವೀಕ್ಷಕರೇ, ನೀವು ಇಲ್ಲೊಂದು ವಿಚಾರವನ್ನ ಗಮನಿಸಬೇಕು. ಅದೇನಂದ್ರೆ, ಯಾವುದೇ ಒಂದು ಸರ್ಕಾರ ಸುದೀರ್ಘ ಅವಧಿಗೆ ಆಡಳಿತವನ್ನ ಮಾಡಿದ್ರೆ ಆ ಆಡಳಿತಕ್ಕೆ ವಿರೋಧಿ ಅಲೆ ಬರೋದು ಸಹಜ. ಸದ್ಯ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಹತ್ತು ವರ್ಷದಿಂದ ಆಡಳಿತವನ್ನ ಮಾಡ್ತಾ ಇದೆ. ಹೀಗಾಗಿ ದೇಶದಲ್ಲಿ ನರೇಂದ್ರ ಮೋದಿ ಆಡಳಿತದ ವಿರುದ್ಧ ಅಲೆ ಎದ್ದಿದೆಯಾ ಅನ್ನೋ ಅನುಮಾನ ಸಮೀಕ್ಷೆಯಿಂದ ಗೊತ್ತಾಗ್ತಾ ಇದೆ. ಅದಲ್ಲದೆ ಕಳೆದ ಬಾರಿ ಗೆದ್ದಿದ್ದ ಸ್ಥಾನಗಳನ್ನ ಉಳಿಸಿಕೊಳ್ಳೋದಕ್ಕೆ ಬಿಜೆಪಿ ಶಕ್ತವಾಗಿದೆ. ಆದ್ರೆ ನಾನೂರು ಸ್ಥಾನಗಳತ್ತ ದಾಪುಗಾಲು ಇಡುವಲ್ಲಿ ವಿಫಲವಾಗಿದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ನಿಮಗೊಂದು ವಿಚಾರ ಗೊತ್ತಿರಲಿ, ಅದೇನಂದ್ರೆ ಬಿಜೆಪಿ ಪಾಲಿಗೆ ಅತಿ ದೊಡ್ಡ ಶಕ್ತಿ ಆಗಿರೋದು ನರೇಂದ್ರ ಮೋದಿ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಅದೇ ರೀತಿ ಬಿಜೆಪಿಗೆ ಮೈನಸ್ ಆಗಿರೋದು ಇದೇ ನರೇಂದ್ರ ಮೋದಿ. ಅದು ಯಾವ ರೀತಿ ಅಂದ್ರೆ, ಹಿಂದಿನ ಎರಡು ಚುನಾವಣೆಯಲ್ಲಿ ಮೋದಿ ಕೆಲಸ ನೋಡಿ ಮತ ಕೊಟ್ಟಿದ್ದ ಮತದಾರರು ಈ ಬಾರಿ ಮೋದಿ ಆಡಳಿತದಿಂದ ತೃಪ್ತಿಯಾದಂತೆ ಕಾಣ್ತಾ ಇಲ್ಲ. ಹೊಸ ಮತದಾರರನ್ನ ಸೆಳೆಯುವಲ್ಲಿ ಮೋದಿ ಆಡಳಿತ ವಿಫಲವಾಗಿದೆ. ಆದ್ರಿಂದಲೇ ಕಳೆದ ಬಾರಿ ಗೆದ್ದ ಸೀಟುಗಳನ್ನ ಉಳಿಸಿಕೊಳ್ಳುವಲ್ಲಿ ಬಿಜೆಪಿ ಸಕ್ಸಸ್ ಆಗಿದೆ. ಒಂದ್ ವೇಳೆ ಹೊಸ ಹೊಸ ಮತದಾರರನ್ನ ಸೆಳೆದಿದ್ದೇ ಆದಲ್ಲಿ ಅನಾಯಾಸವಾಗಿ ನಾನ್ನೂರು ಸ್ಥಾನವನ್ನ ಗೆಲ್ಬೋದಿತ್ತು. ಆದ್ರೆ ಅದು ಸಾಧ್ಯವಾಗಿಲ್ಲ ಅಂತ ಸಮೀಕ್ಷೆ ಭವಿಷ್ಯವನ್ನ ನುಡಿದಿದೆ. ಬಿಜೆಪಿಗೆ ಕಾಡ್ತಿದ್ಯಾ ಎರಡನೇ ಹಂತದ ನಾಯಕರ ಕೊರತೆ? ಅತಿಯಾದ ಆತ್ಮವಿಶ್ವಾಸವೇ ಕೇಸರಿ ಪಡೆಗೆ ಮುಳುವಾಯ್ತಾ? ಸಮೀಕ್ಷೆಯ ಪ್ರಕಾರ ಎನ್ಡಿಎ ಮೈತ್ರಿಕೂಟ ಬಹುಮತ ಪಡೆಯುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಬಿಜೆಪಿ ಅಂದುಕೊಂಡಂತೆ ನಾನ್ನೂರು ಸ್ಥಾನ ತಲುಪಿಲ್ಲ ಅನ್ನೋದು ಅಷ್ಟೇ ಸತ್ಯ. ಇದಕ್ಕೆ ಮತ್ತೊಂದು ಕಾರಣ ಅಂದ್ರೆ ಬಿಜೆಪಿಯಲ್ಲಿ ಎರಡನೇ ಹಂತದ ನಾಯಕರು ಇಲ್ಲದೆ ಇರೋದು. ಅದರಲ್ಲೂ ಕೆಲವೊಂದು ರಾಜ್ಯದಲ್ಲಿ ಬಿಜೆಪಿಯನ್ನ ಗೆಲ್ಲಿಸಬಲ್ಲ ಅಭ್ಯರ್ಥಿಗಳೇ ಇಲ್ಲ. ರಾಜಸ್ಥಾನದಂತಹ ರಾಜ್ಯದಲ್ಲಿ ಎರಡನೇ ಹಂತದ ನಾಯಕರನ್ನ ಬೆಳೆಸೋಕೆ ಬಿಜೆಪಿ ವಿಫಲವಾಗಿದೆ.
ಒಟ್ಟಾರೆ ಎಲ್ಲ ಸಮೀಕ್ಷೆಗಳು ಎನ್ಡಿಎಗೆ ಬಹುಮತ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಆದ್ರೆ ನಾನ್ನೂರು ಸ್ಥಾನವನ್ನ ದಾಟೋದಿಲ್ಲ ಅಂತ ಭವಿಷ್ಯವನ್ನ ನುಡಿದಿವೆ. ನಾನ್ನೂರು ಸ್ಥಾನ ಗೆದ್ದೆ ಗೆಲ್ತೇವೆ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದ ಬಿಜೆಪಿಗೆ ಚುನಾವಣೋತ್ತರ ಸಮೀಕ್ಷೆಗಳು ಬ್ರೇಕ್ ಹಾಕಿವೆ. ಆದ್ರೆ ಮತ್ತೊಂದು ಬಾರಿ ಅಧಿಕಾರ ಹಿಡಿಯುವಲ್ಲಿ ಮೋದಿ ಸರ್ಕಾರ ಸಕ್ಸಸ್ ಆಗಿದೆ. ಆದ್ರೆ ಪ್ರಿಯ ವೀಕ್ಷಕರೇ, ಕೊನೆಯದಾಗಿ ಹೇಳಬೇಕು ಅಂದ್ರೆ ಈ ಸಮೀಕ್ಷೆಗಳು ಪೂರ್ಣ ಭಾಗದಲ್ಲಿ ಸಕ್ಸಸ್ ಆಗೋದಿಲ್ಲ. ಒಂದಿಷ್ಟು ಸ್ಥಾನಗಳು ಸ್ಥಾನ ಪಲ್ಲಟ ಆಗೋದು ಪಕ್ಕ. ಬಿಜೆಪಿ ಮಿತ್ರಕೂಟಕ್ಕೆ ಮುನ್ನೂರೈವತ್ತಕ್ಕೂ ಹೆಚ್ಚು ಸ್ಥಾನ ಬಂದರೂ ಬರ್ಬೋದು, ಹಾಗೆ ಅದಕ್ಕಿಂತಲೂ ಕಮ್ಮಿ ಆಗ್ಬೋದು. ಈ ಎಲ್ಲದಕ್ಕೂ ಉತ್ತರ ಬೇಕಂದ್ರೆ ನಾಲ್ಕನೇ ತಾರೀಕಿನವರೆಗೂ ಕಾಯಲೇಬೇಕು.